ನಮಸ್ಕಾರ ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ಸೊ ನಮ್ಮ ಮನೆಯವ್ರು ರೆಡಿ, ಪೂಜೆಗೆಲ್ಲ ರೆಡಿ, ಪ್ರಿಪ್ರೇಷನ್ಸ್ ಎಲ್ಲ ಆಗಿದೆ, ಅರೇಂಜ್ಮೆಂಟ್ಸ್ ಎಲ್ಲ ನಡೀತು. ಸೊ ಎಲ್ಲ ರೆಡಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಪೂಜೆ ಶುರು ಮಾಡ್ತಾಯಿದ್ದೀವಿ. ಸೊ ಬನ್ನಿ ಎಲ್ಲರೂ ಪೂಜೆ ಮಾಡೋಣ.
Flashback.
ಕಾಲು ನೋವು ಬಂತು ಅಂತ ಮೇಲತ್ತಿ ಕೂತ್ಕೊಂಡೆ, ತಿರುಗಿಸಿ ತಿರುಗಿಸಿ ಕೈಯೆಲ್ಲ ನೋವ್ತಾ ಇದೆ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. 1 ಅವರ್ ಆಯಿತು ಗೈಸ್, ಇನ್ನೂ ಇಷ್ಟು ಮಾಡೋದಿದೆ.
ಇಲ್ಲ ಹಾಕ್ಬೇಕಾ?
ಹ್ಞೂ.
ಓಂ ವಕ್ರತುಂಡಾಯ ನಮಃ.
A few moments later.
ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು, ಮನ್ಸು ತುಂಬಾ ಸಮಾಧಾನ ಅನ್ನಿಸ್ತು. ಸೊ ಅದಾದ್ಮೇಲೆ ಅಪ್ಪ ಮಗ ಇಬ್ರು ತುಂಬಾ ಹೊತ್ತು ಕ್ಯಾರಮ್ ಆಡಿದ್ರು.
1 hour later.
ಸಂಜೆ ಆರತಿ ಮಾಡಿ ದೇವ್ರನ್ನ ಕದಲಿಸಿ ಎಲ್ರ ಮನೆಗೂ ಎಲ್ಲ ಗಣಪತಿಗಳ ದರ್ಶನಕ್ಕೆ ಅಂತ ಹೇಳಿ ನಾವೆಲ್ರೂ ಹೊರಟ್ವಿ. ನಾವು ಫಸ್ಟ್ ಹೋಗಿದ್ದು ನಮ್ಮ ಫ್ಯಾಮಿಲಿ ಫ್ರೆಂಡ್ ಮನೆಗೆ. ಇವ್ರ ಮನೇಲಿ 108 ಗಣಪತಿಗಳನ್ನ ಕೂರ್ಸಿದ್ರು. ಸೊ ನಾವು ಚಿಕ್ಕ ವಯಸ್ಸಲ್ಲಿ ರೋಡ್ ರೋಡ್ಗೂ ಹೋಗ್ತಿದ್ವಿ, 21 ಗಣಪತಿ ನೋಡ್ಬೇಕು, 51 ಗಣಪತಿ ನೋಡ್ಬೇಕು ಅಂತೆಲ್ಲ. ಸೊ ಇಲ್ಲಿ ಒಂದೇ ಕಡೆ 108 ಗಣಪತಿಗಳು. ನೀವು ಎಲ್ರೂ ದರ್ಶನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ಇದು ನಮ್ಮ ಹಸ್ಬೆಂಡ್ ಅವರ ಮಾಮನ್ ಮನೆಗೆ ಹೋಗಿದ್ವಿ, ಅವ್ರ ಮನೆಯಲ್ಲಿದ್ದಂತ ಒಂದು ಗಣಪತಿ. ಈ ಗಣಪತಿನ ನೋಡಕ್ಕೆ ನನ್ ಮಗ ಅಂತೂ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದ. Because ಇದು ಅವ್ರ ಫ್ರೆಂಡ್ ಮನೆಯಲ್ಲಿರುವಂತ ಗಣಪತಿ. ಸಂಜೆ ಹೋಗ್ತೀವಿ ಅಂತ ಹೇಳಿದ ತಕ್ಷಣ ಬೆಳಗ್ಗಿಂದ ಅಮ್ಮ ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ಕಾತರದಿಂದ ಕಾಯ್ತಿದ್ದ. ದೇವ್ರನ್ನ ನೋಡಕ್ಕಲ್ಲ, ಅವ್ರ ಫ್ರೆಂಡ್ನ ಮೀಟ್ ಮಾಡಕ್ಕೆ. ಸೊ ತುಂಬಾನೇ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ರು ಇಬ್ರೂನು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇದೆಲ್ಲ ಗಣಪತಿಗಳ ದರ್ಶನ ಮಾಡ್ಕೊಂಡು ನಾವು ಹೋಗಿದ್ದು ನಮ್ಮಮ್ಮ ಮನೆಗೆ ಗಣಪತಿಯ ವಿಸರ್ಜನೆಯ ಸಮಯ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಅಮ್ಮ ಮನೇಲಿ ವಿಸರ್ಜನೆ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ನಮ್ಮ ಮನೇಲಿ ವಿಸರ್ಜನೆ ಕಾರ್ಯಕ್ರಮನ ಶುರು ಮಾಡಿದ್ವಿ. ಇದಾದ್ಮೇಲೆ ನಾವು ಹೋಗಿದ್ದು ನಮ್ ಫ್ರೆಂಡ್ ಮನೆಗೆ. ಅಲ್ಲಿರುವಂತ ಗಣಪತಿನ ಸಹ ನೋಡ್ಕೊಂಡು ವಾಪಸ್ ಮನೆಗ್ ಬರ್ತಾ ಇನ್ನೂ ಒಂದು ದೊಡ್ಡ ಗಣಪತಿ ದರ್ಶನ ಸಹ ನಮಿಗಾಯ್ತು. ಯಾವ ವಿಘ್ನಗಳು ಎದುರಾಗ್ದಿರಾ ಗೌರಿ ಗಣೇಶ ಹಬ್ಬನ ಹೀಗೆ ನಾವು ತುಂಬಾನೇ ಚೆನ್ನಾಗ್ ಮಾಡ್ಕೊಂಡ್ವಿ. ನಾನ್ ಗೌರಿ ಹಬ್ಬದ ಬ್ಲಾಗ್ ಸಹ ಅಪ್ಲೋಡ್ ಮಾಡಿದೀನಿ, ಚೆಕ್ಔಟ್ ಮಾಡಿ. ಅಂಡ್ ಹೀಗೆ ಆ ಗಣಪತಿ ಎಲ್ರಿಗೂ ಶುಭ ಹಾರೈಸ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. See all in the next video. Please subscribe.